ಕಾರಣ ಅಂತ.
ಕಾಂಗ್ರೆಸ್ ಆರೋಪ ಮಾಡ್ತಾರೆ.
ಯಾರು ಆರೋಪ ಮಾಡ್ತಾ ಇರೋದು?
ಲಕ್ಷ್ಮಣ್
ಲಕ್ಷ್ಮಣ್ ಅವರು. ಲಕ್ಷ್ಮಣ್ ಅವರು ಆರೋಪ ಮಾಡೋಕ್ಕೆ ಮೊದಲು ಸತ್ಯಾಸತ್ಯತೆಗಳನ್ನ ತಿಳ್ಕೊಂಡು ಮಾತಾಡಬೇಕು. ಗೌರವ, ಅವ್ರಿಗೆ ಗೌರವ ಬರುತ್ತೆ. ಅವ್ರು ಮೀಡಿಯಾದವರು ವಕ್ತಾರರು ಅನ್ನೋಕ್ಕೋಸ್ಕರ ಅವರು ದಿನ ಬೆಳಗ್ಗೆ ಅವರು ನಾಯಕರುಗಳನ್ನ ಮೆಚ್ಚಿಸ್ಕೊಳ್ಳೋಕ್ಕೋಸ್ಕರ ಮಾತಾಡೋ ಮಾತುಗಳನ್ನ ಜನ ನಂಬೋದಿಲ್ಲ. ಅವ್ರು ಹೇಳ್ತಾರೆ ಆರ್ ಎಸ್ ಎಸ್ ಅವರು ಅಂತೇಳಿ. ಅವ್ರೇನಾದ್ರು ಪ್ರೂವ್ ಮಾಡಿಬಿಟ್ರೆ ನಾನು ರಾಜಕೀಯ, ನಾನು ಮೂವತ್ತೊಂದು ವರ್ಷ ನಾನು ರಾಜಕೀಯ ಜೀವ ಮೂವತ್ತ ಮೂರು ವರ್ಷ ಆಯ್ತು, ಮೂರು ಮೂವತ್ತು ಮೂವತ್ತ್ನಾಲ್ಕು ವರ್ಷ ಆಯ್ತು ನಮ್ಮ ಪ ರಾಜಕೀಯಕ್ಕೆ ಬಂದು. ನಾನು ರಾಜಕೀಯ ನಿವೃತ್ತಿ ತಗೋತೀನಿ. ಹಂಗೇನಾದರೂ ಆರ್ ಎಸ್ ಎಸ್ ಅವ್ರ ಕೈವಾಡ ಇಲ್ಲ ಅಂದರೆ ಲಕ್ಷ್ಮಣ್ ನಿವೃತ್ತಿ ತಗೋತಾನ ಕೇಳಿ. ಏನಕ್ಕೆ ಈ ಥರ ಮಾತಾಡ್ತಾರೆ? ಆರ್ ಎಸ್ ಎಸ್ ಅವ್ರು ಬಂದರೆ ಟೊಪ್ಪಿಗೆ ಹಾಕೊಂಡ್ ಬರೋಲ್ಲ ಅವರು. ಅವ್ರು ಬರ್ತಾರೆ ದೊಣ್ಣೆ ಮತ್ತು ಬ್ಲ್ಯಾಕ್ ಟೊಪ್ಪಿ ಹಾಕೊಂಬರ್ತಾರೆ ಆರ್ ಎಸ್ ಎಸ್ ಅವರು.
ವೇಷಧಾರಿಗಳಾಗಿ ಬಂದರೆ ಅಂತ.
ಆತ ಪ್ರೂವ್ ಮಾಡಲಿ ಕಣ್ರಿ, ಅವ್ರದ್ದೇ ಸರ್ಕಾರ ಇದೆ, ಅವ್ರ ಸರ್ಕಾರ ಇದೆ, ಪ್ರೂವ್ ಮಾಡಲಿ, ತನಿಖೆ ಮಾಡಿಸ್ಲಿ. ಆರ್ ಎಸ್ ಎಸ್ ಅವ್ರು ಮುನ್ನೂರು ಜನ ಬಂದವ್ರು ಅಂತ ಹೇಳೋರೆ, ನಾನು ಪೇಪರ್ ನೋಡಿದೆ. ಆ ಥರ ಏನಾದ್ರು ಅವ್ರು ಪ್ರೂವ್ ಮಾಡಿಬಿಟ್ರೆ ನಾನು ರಾಜಕೀಯ ಜೀವನದಿಂದ ನಿವೃತ್ತಿ ಆಗ್ಬಿಡ್ತೀನಿ, ಇಲ್ಲ ನಾನು ವಕ್ತಾರರಿಂದ ನಿವೃತ್ತಿ ಆಗ್ಬಿಡ್ಬೇಕು. ಇದು ಚಾಲೆಂಜ್ ಮಾಡ್ತೀನಿ ನಾನು.
ಲಕ್ಷ್ಮಣ್ ಎಲ್ಲ ಅಲ್ಲ, ಇಲ್ಲಿ ಗಾಳಿಯಲ್ಲಿ ಗುಂಡಿ ಹೊಡೆಯೋ ಕೆಲಸ ಮಾಡ್ತಾರ ಲಕ್ಷ್ಮಣ್.
ದಿನ ಬೆಳಗ್ಗೆ ಅದೇ ಕೆಲಸ ಮಾಡ್ತಾ ಇರೋದವರು. ಯಾವ್ದಾದ್ರು ಒಂದು ಸತ್ಯ ಹೇಳಿದ್ದಾರೆ ಇಲ್ಲಿವರೆಗೂ? ಆರ್ ಅಶೋಕ್ ಬರಬಾರ್ದು ಅಂತಿದ್ಯಾ? ಒಬ್ಬ ವಿರೋಧ ಪಕ್ಷ ನಾಯಕ, ಗಲಭೆ ಆಗಿದೆ, ಪೊಲೀಸವ್ರಿಗೆ ಅಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಪೊಲೀಸವ್ರಿಗೆ ಧಮಕಿ ಹಾಕಿದ್ದೀರಿ ಅಂತಕ್ಕಂಥದ್ದು ಹೇಳ್ತಾರೆ. ನಾವು ಪೊಲೀಸವ್ರಿಗೆ ಧಮಕಿ ಹಾಕಿದ್ದೀವಿ ಅಂತ ಪೊಲೀಸ್ ಕಮಿಷನರ್ ಅವ್ರದ್ದೇ ಗೌರ್ಮೆಂಟ್ ಇದೆ, ಅವ್ರದ್ದೇ ಅಧಿಕಾರಿಗಳಿದ್ದಾರೆ, ಅವ್ರನ್ನ ಕೇಳಲಿ. ಅದನ್ನು ಧಮಕಿ ಹಾಕಿದ್ರೆ ನಮ್ಮ ಮೇಲೆ ಕೇಸ್ ಹಾಕಲಿ,
ಅಂದ್ರೆ ನಮ್ಮನ್ನ ಹೊರಗಡೆ ನಿಲ್ಸಿದ್ರು, ಅವ್ರನ್ನ ಒಳಗಡೆ ಬಿಟ್ಕೊಂಡ್ರು, ಯಾಕೆ ಬಿಟ್ರು?
ಕೇಳ್ರಿ. ಅವ್ರ ಸರ್ಕಾರ ಇದೆ, ಅವ್ರ ಸರ್ಕಾರ ಗೃಹಮಂತ್ರಿ ಕೇಳಕ್ಕೆ ಕೇಳಿ, ನಮ್ಮನ್ನ ಯಾಕೆ ಕೇಳ್ತಾನೆ ಅದನ್ನು?
ಈಗ ಪೋಸ್ಟರ್ನ ಹಾಕಿರ್ತಕ್ಕಂಥದ್ದು ಎಷ್ಟು?
ಹಾಂ, ಆರ್ ಅಶೋಕ್ ಅವರು ಒಂದು ವಿರೋಧ ಪಕ್ಷ, ಅಧಿಕೃತ ವಿರೋಧ ಪಕ್ಷವಾಗಿ ಅವ್ರೇನು ಕೆಲಸ ಮಾಡೋಕೆ ಅದು ಮಾಡ್ತಾ ಇದ್ದಾರೆ.
ಹ್ಞೂ ಸರ್.
ಇವ್ನಿಗೆ ವಕ್ತಾರನ್ನ ಕೇಳ್ಬಿಟ್ಟು ಮಾಡ್ಬೇಕಾ? ಮೈಸೂರು ಬರ್ಬೇಕಾದ್ರೆ ಕಾಂಗ್ರೆಸ್ ವಕ್ತಾರ ಲಕ್ಷ್ಮಣ್ ಕೇಳ್ಬಿಟ್ಟು ಆರ್ ಅಶೋಕ್ ಅವ್ರು ಬರ್ಬೇಕಾ? ಗೌರವಯುತವಾಗಿ ನಡ್ಕೋಬೇಕು. ಈ ರೀತಿಯಾದಂಥ ಇದನ್ನು ಯಾರೂ ಸಹಿಸೋದಿಲ್ಲ, ಜನ ಎಲ್ಲವನ್ನೂ ಗಮನಿಸ್ತಾರೆ. ಈ ರೀತಿಯಾದಂಥ ವಿಚಾರಗಳಿಗೆ ನೀವು ದಯವಿಟ್ಟು ಸತ್ಯಕ್ಕೆ ದೂರವಾದಂಥ ವಿಚಾರಗಳು ಮಾತಾಡಬೇಡಿ. ಆರ್ ಎಸ್ ಎಸ್ಸು ಅವ್ರದ್ದೇ ಆದಂಥ ಕಾರ್ಯ ಅವ್ರು ಮಾಡ್ತಾಯಿದ್ದಾರೆ. ಇದಕ್ಕೂ ಈ ಕಾರ್ಯಕ್ರಮ, ಈ ಒಂದು ಆ ಪೋಸ್ಟ್ರು ಹಾಕಿರೋದಕ್ಕೂ ಆರ್ ಎಸ್ ಎಸ್ಗೂ ಏನು ಸಂಬಂಧ ಅಂತ ನಾನು ಕೇಳೋದು.
ಅಲ್ಲಿಗೆ ಪೋಸ್ಟರ್ ಹಾಕಿರ್ತಕ್ಕಂಥದ್ದು ಎಷ್ಟು ಸರಿ ಅನಿಸುತ್ತೆ ಸರ್?
ನೋಡಿ, ಪೋಸ್ಟ್ ಹಾಕಿರೋದಕ್ಕೆ ಈಗ ಆಲ್ರೆಡಿ ಪೊಲೀಸವರು ಅವ್ರ ಮೇಲೆ ಕ್ರಮ ತಗೊಂಡವ್ರೆ. ಕ್ರಮ ತಗೊಂಡ್ಮೇಲೆ ಮುಗೀತು, ಇನ್ನೇನಿದೆ ಅದಕ್ಕೆ? ವಿಶೇಷವಾಗಿ ಅವ್ನು ಹ್ಯಾಂಗ್ ಮಾಡ್ಬಿಡೋಕ್ಕಾಗತ್ತಾ? ಕಾನೂನು ಅಡಿಯಲ್ಲಿ ಏನು ಮಾಡ್ಬೇಕು ಅದನ್ನು ಮಾಡಿದ್ದಾರೆ ಪೊಲೀಸವರು. ಕೂಡಲೇ ಅವ್ರ ಮೇಲೆ ಅರೆಸ್ಟ್ ಮಾಡಿದ್ದಾರೆ, ಜೈಲಿಗೆ ಕಳಿಸಿದ್ದಾರೆ. ಇದಕ್ಕಿಂತ ಇವ್ರು ಹೇಳ್ತಾರೆ ನಮಗೆ ಹ್ಯಾಂಡ್ ಓವರ್ ಮಾಡಿ ಅಂತ, ಆ ಥರ ಇದೇ ಅವಕಾಶ ಕಾನೂನು ಅಡಿಯಲ್ಲಿ.
ಅಲ್ಲ, ಎಲ್ಲೋ ಒಂದು ಕಡೆ ಬಿ ಜೆ ಪಿ ಈ ರೀತಿ ಶಾಂತಿ ಕದಳುವಂಥ ಕೆಲಸವನ್ನು ಮಾಡ್ತಾರೆ ಅಂತಕ್ಕಂಥದ್ದು
ನೋಡ್ರಿ, ನಮಗೂ ಈ ವಿಷಯಕ್ಕೂ ಸಂಬಂಧ ಇಲ್ಲ. ಅವನು ಬಿ ಜೆ ಪಿ ಕಾರ್ಯಕರ್ತ ಅಲ್ಲ.
ಕಾರ್ಯಕರ್ತ
ಸುರೇಶ್ ಆಗಲಿ ಇನ್ನೊಬ್ಬರಾಗಲಿ ನಮ್ಮ ಬಿ ಜೆ ಪಿ ಕಾರ್ಯಕರ್ತರಲ್ಲ ಅವರು.
ಪ್ರತಾಪ್ ಸಿಂಹ ಒಂಟ ಅಂತ ಇದ್ದಾರೆ.
ಅದು ಅವ್ರನ್ನ ಕೇಳಿ, ಪ್ರತಾಪ್ ಸಿಂಹ ಅವ್ರನ್ನ ಕೇಳ್ಕೊಳ್ಳಿ. ಪ್ರತಾಪ್ ಸಿಂಹ ಅವರು.